ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ ದಯವಿಟ್ಟು ನನ್ನನ್ನ ಜಿ ಬಾಸ್ ಅಂತ ಕರಿಬೇಡಿ ನಾನು ನಿಮ್ಮ ಮನೆಯ ಹುಡುಗ ಪ್ರೀತಿಯಿಂದ ನನ್ನ ಗೋಲ್ಡನ್ ಸ್ಟಾರ್ ಅಂತ ಇಟ್ಟಿದ್ದೀರಿ ಸಾಕು ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ನಿಮ್ಮ ಮನೆಯ ಹುಡುಗ ನಿಮ್ಮ ಗೋಲ್ಡನ್ ಸ್ಟಾರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಪ್ರೇಕ್ಷಕರಿಗೆ ಜನ ಕೊಟ್ಟಂತಹ ಸೋಲ್ಡ್ ಔಟ್ ಏನು ಕಾಣಿಸ್ತಿತ್ತು ಓಕೆ ನನಗನ್ಸಿದ್ದು ನಾನು ಏಳೆಂಟು ವರ್ಷದಿಂದ ನನ್ನ ಫ್ಯಾನ್ಸ್ಗೆ ನನ್ನ ಸ್ನೇಹಿತರಿಗೆ ಬರ್ಡೇ ದಿನ ಸಿಕ್ಕಿಲ್ಲ ಬರ್ಡೇ ಆಚರಿಸ್ಕೊಂಡಿಲ್ಲ ಸೊ ನನಗನ್ಸಿದ್ದು ನಮ್ಮ ಸಿನಿಮಾಗೆ ಬಂದಿದ್ದಾರೆ ಇವ್ರನ್ನೆಲ್ಲ ಒಂದ್ಸಲ ಮೀಟ್ ಮಾಡ್ಬೇಕು ಒಂದ್ಸಲ ಅವ್ರ ಜೊತೆ ಖುಷಿನ ಹಂಚ್ಕೋಬೇಕು ಅಂತ ನನ್ನ ಅರ್ಥಿ ಥಿಯೇಟರ್ ಬಂದೆ ಬಹಳ ಖುಷಿ ಆಯ್ತು ಆ ಖುಷಿಯಲ್ಲಿ ನಾನು ರಂಗಾಯಣ ರಘು ಅವ್ರ ತರ ಡಾನ್ಸ್ ಮಾಡ್ಬಿಟ್ಟೆ ಅವತ್ತು ಸೊ ಆ ಖುಷಿಗೆ ಸೊ ಹಾಗಾಗಿ ಈ ಸಲ ನೆಕ್ಸ್ಟ್ ವೀಕ್ ಇಂದ ಆದ್ರೆ ಆಲ್ ಓವರ್ ಕರ್ನಾಟಕ ಒಂದು ಟ್ರಿಪ್ ಮಾಡಬೇಕು ಅಂತಿದ್ದೀವಿ ಟ್ರಿಪ್ ಇಂದ ಬಂದಿದ ಕೂಡಲೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ ಅಂಡ್ ನಿಮ್ಮ ಬೆಂಬಲ ನಿಮ್ಮ ಪ್ರೀತಿ ಸದಾ ನಮ್ಮ ತಂಡದ ಮೇಲೆ ನಮ್ಮ ಇರಲಿ ಎಲ್ಲ ಸಿನಿಮಾದ ಮೇಲೆ ಕೂಡ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂಡ್ ಒನ್ ಮೋರ್ ಥಿಂಗ್ ಹೇಳಕ್ ಇಷ್ಟಪಡ್ತೀನಿ ನೆನ್ನೆ ನಾನು ನ್ಯೂಸ್ ಫಸ್ಟ್ ಚಾನೆಲ್ ಅಲ್ಲಿ ಲೈವ್ ಅಲ್ಲಿ ಇದ್ದೆ ಅಲ್ಲಿ ನನ್ನ ಅಭಿಮಾನಿಗಳು ಥಿಯೇಟ್ರ್ ಮುಂದೆ ಕಿರ್ಚಾಡಬೇಕಾದ್ರೆ ಏನ ಪ್ರೀತಿಯಿಂದ ಕೂಗಾಡಬೇಕಾದ್ರೆ ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ ಜಿ ಬಾಸ್ ಜಿ ಬಾಸ್ ಅಂತಿದ್ರು ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ ದಯವಿಟ್ಟು ನನ್ನನ್ನು ಜಿ ಬಾಸ್ ಅಂತ ಕರಿಬೇಡಿ ನಾನು ನಿಮ್ಮ ಮನೆಯ ಹುಡುಗ ಪ್ರೀತಿಯಿಂದ ನನ್ನನ್ನು ಗೋಲ್ಡನ್ ಸ್ಟಾರ್ ಅಂತ ಇಟ್ಟಿದ್ದೀರಿ ಸಾಕು ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ನಿಮ್ಮ ಮನೆಯ ಹುಡುಗ ನಿಮ್ಮ ಗೋಲ್ಡನ್ ಸ್ಟಾರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಪ್ರೇಕ್ಷೆ ಬರೀ ಸರ್ ಹಾಂ ಸರ್ ಇವತ್ತು ಅದು ಕರೆಕ್ಟಾಗಿ ಟ್ವೆಂಟಿಯತ್ ಡೇ ಇವತ್ತು ಟ್ವೆಂಟಿ ಎತ್ ಡೇ ಹೆಚ್ಚು ಕಮ್ಮಿ ಆರು ಲಕ್ಷ ರೀಲ್ಸ್ ಆಗಿದೆ ಸಿಕ್ಸ್ ಹಂಡ್ರೆಡ್ ಕೆ ಆರು ಲಕ್ಷ ರೀಲ್ಸ್ ಆಗಿದೆ ಸೊ ಇಲ್ಲ ಕ್ರೆಡಿಟ್ನ ರೀಲ್ಸ್ ಮಾಡೋರ್ಗೆ ಕೊಡ್ಬೇಕು ಟಾಮ್ ಅಂಡ್ ಯಾರ್ಯಾರು ಆರು ಲಕ್ಷ ರೀಲ್ಸ್ ಮಾಡಿದಾರೋ ಆರು ಲಕ್ಷ ರೀಲ್ ಅಲ್ಲಿ ಮೋಸ್ಟ್ಲಿ ನಮ್ಮ ರಘು ಅವ್ರದ್ದು ಒಂದ್ ರೀಲ್ ಇದೆ ಓಕೆ ಅದೊಂದು ಖುಷಿ ದಿನಕ್ಕೆ ಅದಾಗಿರೋದು ಒಪ್ಪಿನ್ನು ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಅನ್ಕೊಂಡಿದೀವಿ ಓಕೆ ಮೇಡಂ ಮೇಡಮ್ ನೀವು ರಂಗಾಯಣ ರಘು ಅವರು ಹಾಕಿದ ಮೇಲೆ ಉಳಿದಿರೋದು ಏನು ಇಲ್ಲ ಆನೆ ಹೋದ್ಮೇಲೆ ಕಾಡಲ್ಲಿ ಏನ್ರಿ ಉಳಿಯುತ್ತೆ ಖಂಡಿತವಾಗ್ಲೂ ಸಕ್ಸಸ್ ಈವೆಂಟ್ ಏನು ದೊಡ್ಡದಾಗಿ ಪ್ಲಾನ್ ಮಾಡ್ತಿದೀವಿ ಗ್ರೌಂಡ್ ಅಲ್ಲಿ ಅಲ್ಲಿ ಖಂಡಿತವಾಗ್ಲೂ ಮಾಡ್ತೀವಿ ಮೇಡಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಎಲ್ರಿ